Channel. ನಾವಿವತ್ತು ಎಗ್ ಟೊಮೆಟೊ ಹಣ್ಣನ್ನು ಸಹ ಹಾಕ್ಕೊತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಬೇಯಿಸಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ comment. Egg masala gravy. Hi hello ನಮಸ್ತೆ friends, welcome back to my YouTube channel. ನಾವಿವತ್ತು ಎಗ್ ಗ್ರೇವಿನ ಮಾಡ್ತಾ ಇದ್ದೀವಿ. ಎಗ್ ಗ್ರೇವಿ ತುಂಬಾ ಚೆನ್ನಾಗಿರುತ್ತೆ ಮತ್ತು ರುಚಿಯಾಗಿರುತ್ತೆ. Most of all YouTubers cooking video ಮಾಡೋರು ಮಾಡಿರ್ಬೋದು ಅನಿಸುತ್ತೆ. ಬಟ್ ನಮ್ಮ ಹಳ್ಳಿ ಸ್ಟೈಲಲ್ಲಿ ಎಗ್ ಗ್ರೇವಿನ ಯಾವ ರೀತಿ ಮಾಡ್ತೀವಿ ಅಂತ ಇವತ್ತು ನಾವು ತೋರಿಸ್ಕೊಡ್ತಾ ಇದ್ದೀವಿ. ಎಲ್ಲರೂ ತಪ್ಪದೆ ನೋಡಿ. ನೋಡಿ ಫ್ರೆಂಡ್ಸ್, ನಮ್ಮ ಹಳ್ಳಿಗಳಲ್ಲಿ ಯಾವ ರೀತಿ ಅಡುಗೆಗಳನ್ನ ಮಾಡ್ತೀವೋ ನಾವು ಅದೇ ರೀತಿ ನಾವು ಇದು ಸಿಂಪಲ್ ಆಗಿ ಎಗ್ ಗ್ರೇವಿನ ಮಾಡ್ತಾ ಇದ್ದೀವಿ. ಯಾರಿಗೆಲ್ಲ ಇಷ್ಟ ಆಗುತ್ತೋ ಅಂಥವ್ರು ನಮ್ಮ ಒಂದು ರೆಸಿಪಿನ ಒಂದ್ಸಲ ಟ್ರೈ ಮಾಡಿ, ಹಾಗೆ ಟೇಸ್ಟ್ ಕೂಡ ನೋಡಿ. ಮತ್ತು ಜೊತೆಗೆ ಯಾರೆಲ್ಲ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರ್ತೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟ್ಸ್ ಕೂಡ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿದ್ದೀರಾ ಅಂತ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ನಾವು ಮೊದಲು ನಾವು ಮೊಟ್ಟೆನ ಬೇಯಿಸ್ಕೋಬೇಕು. ಮೊಟ್ಟೆ ಗ್ರೇವಿ ಮಾಡ್ಕೊಳ್ಳೋಕ್ಕೋಸ್ಕರ ನಾವಿಲ್ಲಿ ಏಳು ಮೊಟ್ಟೆನ ತೊಗೊಂಡಿದ್ದೀವಿ. ನಿಮಗೆ ಇಷ್ಟ ಬಂದಷ್ಟು ಮೊಟ್ಟೆನ ಹಾಕ್ಕೋಬೇಕು. ಮೊಟ್ಟೆ ಬೇಯಲಿಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಇದಕ್ಕೆ ಉಪ್ಪು ಹಾಕೋದ್ರಿಂದ ಒಂದು ಸ್ವಲ್ಪ ರುಚಿಯಾಗಿರುತ್ತೆ ಮೊಟ್ಟೆ, ಮತ್ತು ಸಿಪ್ಪೆ ಎಲ್ಲ ಬಿಡಿಸೋಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀವಿ. ಮತ್ತು ನಾವಿವಾಗ ಇದು ಬೇಯಲಿಕ್ಕೆ ಒಂದು ತಟ್ಟೆನ ಮುಚ್ಚಿಡ್ತೀವಿ. ಇದು ಬೆಂದಾದಮೇಲೆ ನಾವು ಇದರಿಂದ ಮೊಟ್ಟೆ ಗ್ರೇವಿನ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ನಾವು ಎಗ್ ಗ್ರೇವಿ ಮಾಡಲಿಕ್ಕೆ
ನಾವು ತರಕಾರಿಗಳನ್ನ ಕಟ್ ಮಾಡ್ಕೊತಾ ಇದ್ದೀವಿ ಮೊಟ್ಟೆ ಗ್ರೇವಿ ಮಾಡ್ಕೊಳ್ಳೋಕ್ಕೆ. ಇದು ಚಟ್ನಿಗೆ ಹಾಗೆ ಒಗ್ಗರಣೆಗೋಸ್ಕರ ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀವಿ.
ಈ ಬಾಬಾ ಟಿ ವಿ ಸೆವೆನ್ ಆರೋಗ್ಯ ಕೊಡ್ತಾರೆ ಒಂದ್ಸಲ ಮ್ಯೂಟ್ ಕರ್ನೋ ಸಾರು ದೋಪರ್ ಮೋಪರ್ ಕಲಣೋ ಈ ರೇಣಿ ಜನ ಎತ್ರ ಅವತಾರ ಜಾಸ್ತಿ ನೇಚರ್ ಒಗ್ಗರಣೆ ಟಟ್ಕನ ಮ್ಯೂಟ್ देखा रखा।
ಫ್ರೆಂಡ್ಸ್, ನಮ್ಮ ಎಗ್ ಗ್ರೇವಿಗೆ ಬೇಕಾಗಿರೋದು ಏನೇನೆಂದರೆ ಫಸ್ಟು ಈರುಳ್ಳಿ, ಟೊಮೊಟೊ, ಹಾಗೆ ಇಲ್ಲಿ ಕರಿಬೇವು ತೊಗೊಂಡಿದ್ದೀವಿ ಒಗ್ಗರಣೆಗೋಸ್ಕರ, ಹಾಗೆ ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ಖಾರ ಬೇಕು ಅನ್ನೋರು ಪೌಡ್ರು ಹಾಕ್ಕೋಬೋದು, ಇಲ್ಲ ಹಸಿರು ಮೆಣಸಿನ್ಕಾಯಿನೇ ಒಂದು ಸ್ವಲ್ಪ ಜಾಸ್ತಿನೂ ಹಾಕ್ಕೋಬೋದು. ನಾವಿಲ್ಲಿ ಸ್ವಲ್ಪನೇ ಸಾಕಂತ ಒಂದು ನಾಲ್ಕು ತೊಗೊಂಡಿದ್ದೀವಿ ಅಷ್ಟೇ. ಇದಕ್ಕೆ ಪುದೀನ ಸೊಪ್ಪನ್ನು ಸಹ ತೊಗೊಂಡಿದ್ದೀವಿ ಗ್ರೇವಿಗೋಸ್ಕರ. ಮತ್ತು ಇದಕ್ಕೆ ಮಸಾಲ ಪದಾರ್ಥಗಳು ಅಂದರೆ ಕಾಳುಮೆಣಸು, ಲವಂಗ, ಹಾಗೆ ಚಕ್ಕೆ, ಗಸಗಸೆ ತೊಗೊಂಡಿದ್ದೀವಿ. ಜೊತೆಗೆ ಕೊತ್ತಂಬರಿ ಒಗ್ಗರಣೆ ಒಗ್ಗರಣೆ ಹಾಕ್ಕೊತೀವಲ್ಲ ಲಾಸ್ಟಿಗೆ ಹಾಕ್ಕೊಳ್ಳೋಕ್ಕೋಸ್ಕರ ಇಲ್ಲಿ ಕೊತ್ತಂಬರಿನ ತೊಗೊಂಡಿದ್ದೀವಿ. ಮತ್ತು ಇದಕ್ಕೆ ಕಾಯಿ ತುರಿ ಯೂಸ್, ಕಾಯಿ ತುರಿ ಇರೋರು ಹಾಕ್ಕೋಬೋದು, ಇಲ್ಲಾಂದರೆ ಅದು ಸ್ಕಿಪ್ ಮಾಡಿನೂ ಅದು ಸಿಂಪಲಾಗಿ ಮಾಡ್ಬೋದು. ನಾವಿಲ್ಲಿ ಯೂಸ್ ಮಾಡ್ತಾಯಿದ್ದೀವಿ. ಮತ್ತು ಒಗ್ಗರಣೆಗೋಸ್ಕರ ಎಣ್ಣೆನೂ ಸಹ ತೊಗೊಂಡಿದ್ದೀವಿ. ಇಷ್ಟು ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು. ಇವಾಗ ನಾವು ಖಾರ ಚಟ್ನಿನ ರೆಡಿ ಮಾಡ್ಕೊಳ್ಳೋಕೆ ಏನೇನು ಹಾಕ್ತೀವಿ ಅಂತ ನೋಡೋಣ. ಇವಾಗ ಚಟ್ನಿಗೋಸ್ಕರ ಏನೇನು ಹಾಕ್ಕೊತಾ ಇದ್ದೀವಿ ಅಂದರೆ ಫಸ್ಟು ನಾವು ಬೆಳ್ಳುಳ್ಳಿನ ಹಾಕ್ಕೊತೀವಿ, ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀವಿ. ಹಾಗೆ ಇಲ್ಲಿ ಒಂದು ಮೂರಿಂದ ನಾಲ್ಕು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀವಿ. ಮತ್ತು ನಾವು ಕಟ್ ಮಾಡಿರುವಂತಹ ಶುಂಠಿನೂ ಸಹ ಹಾಕ್ಕೊತಾ ಇದ್ದೀವಿ ಇಲ್ಲಿ ನಾವು. ಮತ್ತು ಪುದೀನ ಪುದೀನ ಎಲೆ ಎಷ್ಟು ಬೇಕು ನಿಮಗೆ ಅಷ್ಟು ನೋಡಿ ಹಾಕ್ಕೋಬೇಕು. ನೋಡಿ, ನಾವು ಪುದೀನ ಎಲೆನ ಇಷ್ಟೇ ಹಾಕ್ಕೊತಾ ಇರೋದು, ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ರುಚಿ ಬರುತ್ತೆ ಅನ್ನೋದು ಕಾರಣಕ್ಕೆ. ನೋಡಿ ಫ್ರೆಂಡ್ಸ್, ಕೊತ್ತಂಬರಿನೂ ಸಹ ಹಾಕ್ಕೊತಾ ಇದ್ದೀನಿ. ಚಟ್ನಿಗೂ ಹಾಕ್ಕೊತೀವಿ, ಮತ್ತು ಲಾಸ್ಟಿಗೆ ಸಾಂಬಾರೆಲ್ಲ ಮುಗಿದ ಮೇಲೆ ಸಾಂಬಾರು ಮೇಲೂ ಸಹ ಹಾಕ್ಕೊತೀವಿ. ಜೊತೆಗೆ ನಾವಿಲ್ಲಿ ಕಾಯಿ ತುರಿನ ಯೂಸ್ ಮಾಡ್ತಾ ಇದ್ದೀವಿ, ಯಾಕಂದರೆ ನಾವು ನಾವು ಪ್ರತಿಯೊಂದು ಅಡುಗೆಗೂ ಕಾಯಿ ತುರಿ ಹಾಕೋದ್ರಿಂದ ನಾವು ಕಾಯಿ ತುರಿನ ಹಾಕ್ಕೊತೀವಿ. ಮತ್ತು ಈರುಳ್ಳಿ ಹಾಕೋರು ಹಾಕ್ಕೋಬೋದು, ಇಲ್ಲ ಆದರೂ ಸ್ಕಿಪ್ ಮಾಡಿ ಮಸಾಲ ಚಟ್ನಿನ ರೆಡಿ ಮಾಡ್ಕೋಬೋದು. ನಾವಿಲ್ಲಿ ನೀರುಳ್ಳಿನ ಹಾಕೋದ್ರಿಂದ ಹಾಕ್ಕೊತಾ ಇದ್ದೀವಿ. ಒಂದು ಎರಡು ನೀರುಳ್ಳಿ ಹಾಕ್ಕೊಂಡಿದ್ದೀವಿ ಅಷ್ಟೇ ಪೀಸು. ಹಾಗೆ ನಾವಿಲ್ಲಿ ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಚಿಕ್ಕದಾಯಿತು ಮಿಕ್ಸಿ ಜಾರು, ಹಾಗಾಗಿ ಇವಾಗ ದೊಡ್ಡದು ತೊಗೊಂಡಿದ್ದೀವಿ. ಇವಾಗ ನಾವು ಇದಕ್ಕೆ ಟೊಮೊಟೊ ಹಣ್ಣನ್ನು ಸಹ ಹಾಕ್ಕೊತಾ ಇದ್ದೀವಿ ಗ್ರೈಂಡ್ ಮಾಡ್ಕೊಳ್ಳೋಕ್ಕೋಸ್ಕರ. ನೋಡಿ ಫ್ರೆಂಡ್ಸ್, ಇವಾಗ ಧನಿಯಾ ಪೌಡ್ರನ್ನ ಹಾಕ್ಕೊತಾ ಇದ್ದೀವಿ. ಸ್ವಲ್ಪ ಧನಿಯಾ ಪೌಡ್ರು ಹಾಕ್ಕೋಬೇಕು, ಯಾಕಂದರೆ ರುಚಿ ಚೆನ್ನಾಗಿರುತ್ತೆ ಸಾಂಬಾರು ಪೌಡ್ರು, ಹಾಗಾಗಿ ಹಾಕ್ಕೊತಾ ಇದ್ದೀವಿ. ಫ್ರೆಂಡ್ಸ್, ನಾವಿವಾಗ ಮಸಾಲೆ ಅಂದರೆ ಚಕ್ಕೆ, ಲವಂಗ, ಹಾಗೆ ಕಾಳು ಮೆಣಸು, ಗಸಗಸೆ ಒಂದು ಸ್ವಲ್ಪ ತೊಗೊಂಡಿದ್ದೀವಿ. ನೀವು ಕ್ವಾಂಟಿಟಿ ನೋಡಿ ತೊಗೊಳ್ಳಿ, ನೀವು ಮೊಟ್ಟೆ ನೋಡಿ, ಮೊಟ್ಟೆ ಸಾಂಬಾರು ಎಷ್ಟು ಮಾಡ್ತೀರೋ ಅಷ್ಟು ನೋಡಿ ತೊಗೊಳ್ಳಿ. ನಾವಿವಾಗ ಇದನ್ನು ಗ್ರೈಂಡ್ ಮಾಡ್ಕೊಂಬರ್ಬೇಕು. ಇಷ್ಟು ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಇವಾಗ ಚಟ್ನಿ ರುಬ್ಕೊಂಡ್ಬಂದು ಆಮೇಲೆ ನಾವು ಮಸಾಲ ಮೊಟ್ಟೆ ಗ್ರೇವಿನ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ಮೊಟ್ಟೆನೆಲ್ಲ ಬೇಯಿಸಿ ಈ ರೀತಿ ಕ್ಲೀನ್ ಮಾಡ್ಕೊಂಡಿದ್ದೀವಿ, ಸಿಪ್ಪೆ ಎಲ್ಲ ಸುಲಿದು. ಇವಾಗ ನಾವು ಇದನ್ನು ಕಟ್ ಮಾಡಿಕೊಂಡು ಫ್ರೈನ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ನಾವು ಇವಾಗ ಮೊಟ್ಟೆನ ಕಟ್ ಮಾಡ್ಕೊತಾ ಇದ್ದೀವಿ.
ನೋಡಿ ಫ್ರೆಂಡ್ಸ್, ನಾವು ಇವಾಗ ಎಣ್ಣೆನ ಹಾಕ್ಕೊತಾ ಇದ್ದೀವಿ. ಇದು ನಮ್ಮ ಹಳ್ಳಿ ಸ್ಟೈಲಲ್ಲಿ ನಮ್ಮ ಮನೆಯಲ್ಲಿ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀವಿ ಎಗ್ ಗ್ರೇವಿನ. ನೋಡಿ, ಇಷ್ಟ ಆದರೆ ಟ್ರೈ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
Doni
ಯಾಡಿ ಕಾಲು ನೋಡಿ ಫ್ರೆಂಡ್ಸ್, ಇವಾಗ ನಾವು ಈರುಳ್ಳಿನ ಹಾಕ್ಕೊತಾ ಇದ್ದೀವಿ, ಹಾಗೆ ಜೊತೆಗೆ ಕರಿಬೇವನ್ನು ಸಹ ಹಾಕ್ಕೊತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇವಾಗ ನಾವು ರುಬ್ಬಿರುವಂತಹ ಮಸಾಲ ಚಟ್ನಿನ ಹಾಕ್ಕೊತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇವಾಗ ನಾವು ಕಾಯಿ ತುರಿನ ಹಾಕ್ಕೊತಾ ಇದ್ದೀವಿ. ನೋಡಿ, ನಾವು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸಹ ಹಾಕ್ಕೊತಾ ಇದ್ದೀವಿ. ನೀವು ಎಷ್ಟು ನೀರು ಬೇಕು ಫಸ್ಟೇ ಹಾಕ್ಕೋಬೇಕು, ಅದು ಮೊಟ್ಟೆ ಕ್ವಾಂಟಿಟಿ ನೋಡಿ ಹಾಕ್ಕೋಬೇಕು. ನಾವಿವಾಗ ಗ್ರೇವಿನ ಒಂದು ಸ್ವಲ್ಪ ಹೊತ್ತು ಬೇಯಿಸಬೇಕು. ಒಂದು ಕುದಿ ಬಂದಾದಮೇಲೆ ನಾವು ಇದಕ್ಕೆ ಮೊಟ್ಟೆನ ಹಾಕಿ ಫ್ರೈ ಮಾಡ್ಕೊತೀವಿ ಅದನ್ನು ಸಹ. ನೋಡಿ ಫ್ರೆಂಡ್ಸ್, ನಮ್ಮ ಎಗ್ ಬುರ್ಜಿಗೋಸ್ಕರ ಈ ರೀತಿ ಮಸಾಲೆನ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ, ನೀರು ಹಾಕ್ಕೊಳ್ಳಿ, ಯಾಕಂದರೆ ಒಂದು ಸ್ವಲ್ಪ ಗಟ್ಟಿಯಾಗಿರಬೇಕು ಎಗ್ ಪಲ್ಯ ಮಾಡೋಕ್ಕೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದೈತೆ. ಇವಾಗ ಇದಕ್ಕೆ ನಾವು ಕಟ್ ಮಾಡ್ಕೊಂಡಿರುವಂತಹ ಎಗ್ನ ಹಾಕ್ಕೊತೀವಿ ನಾವು ಇವಾಗ. ನೋಡಿ, ನಾನು ಹೇಳ್ದಂಗೆ ಕುದಿ ಬರ್ತೈತಲ್ವ, ಚೆನ್ನಾಗಿ ಚೆನ್ನಾಗಿ ಮಸಾಲೆ ಎಲ್ಲ ಫ್ರೈ ಆಗೈತೆ. ಇವಾಗ ನಾವು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಮೊಟ್ಟೆ ಮೊಟ್ಟೆನ ಹಾಕ್ಕೊತೀವಿ. ಇವಾಗ ನಾವು ಇದನ್ನು ಬೇಯಿಸಿ ಆದಮೇಲೆ ನಾವು ಕಟ್ ಮಾಡಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀವಿ, ಸಣ್ಣ ಸಣ್ಣ ಪೀಸಸ್ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಚಪಾತಿ ಮೇಲೆ ತಿನ್ನಲಿಕ್ಕೆ ಸಿಗಬೇಕು ಅಂತ ಕಾರಣಕ್ಕೆ ಈ ರೀತಿ ಕಟ್ ಮಾಡ್ಕೊಂಡಿದ್ದೀವಿ. ನೀವು ಬೇಕಾದರೆ ಪೂರ್ತಿ ನೋಡಿ, ನಾವು ಇವಾಗ ಸಣ್ಣಗೆ ಕಟ್ ಮಾಡ್ಕೊಡಿ ಅಂತ ಕೊತ್ತಂಬರಿನೂ ಸಹ ಹಾಕ್ಕೊತಾ ಇದ್ದೀವಿ. ನೀವು ಬೇಕಾದರೆ ಎಗ್ಗನ್ನ ಪೂ ಪೂರ ಪೂರಾನೇ ಹಾಕ್ಬೋದು, ಇಲ್ಲ ಅಂದರೆ ನೀವು ಒಂದು ಎಗ್ನ ಎರಡು ಮಾಡಿ ಇಲ್ಲ ನಾಲ್ಕು ಭಾಗ ಮಾಡಿ ಹಾಕ್ಕೋಬೋದು. ನಾವಿಲ್ಲಿ ಒಂದು ಸ್ವಲ್ಪ ಸಣ್ಣದಾಗಿ ಯಾಕೆ ಮಾಡ್ಕೊಂಡಿದ್ದೀವಿ ಅಂದರೆ ಸ್ವಲ್ಪ ಚಪಾತಿ ಮೇಲೆ ಕಾಂಬಿನೇಷನ್ ಚೆನ್ನಾಗಿರಲಿ ಅನ್ನೋ ಒಂದು ಕಾರಣಕ್ಕೆ ನಾವು ಈ ರೀತಿ ಕಟ್ ಮಾಡಿ ನಾವು ಹಾಕ್ಕೊಂಡಿದ್ದೀವಿ. ನೋಡಿ, ನಮ್ಮ egg masala ಫ್ರೈ ರೆಡಿ ಆಗ್ತೈತೆ ಇವಾಗ. ಇದೇ ನಮ್ಮ egg masala ಗ್ರೇವಿ. ಇಷ್ಟ ಆದರೆ ಯಾರಿಗೆಲ್ಲ ಇಷ್ಟ ಆಗುತ್ತೋ ಅದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಚಪಾತಿ ರೊಟ್ಟಿ ಮೇಲೆ ಎಲ್ಲ. ಇಷ್ಟ ಆದವರು ಲೈಕ್ ಮಾಡಿ, ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ಸ್ ಕೂಡ ಮಾಡಿ ಫ್ರೆಂಡ್ಸ್. ಯಾರಿಗೆಲ್ಲ ನಮ್ಮ ಈ egg masala ಗ್ರೇವಿ ಇಷ್ಟ ಆಗುತ್ತೋ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ egg masala ಗ್ರೇವಿ ರೆಡಿ ಆಯಿತು. ಇವಾಗ ಏನೇ ಇದ್ರೂ ಸರ್ವ್ ಮಾಡಿಕೊಂಡು ಟೇಸ್ಟ್ ನೋಡಬೇಕು. ಇಷ್ಟೇ ಫ್ರೆಂಡ್ಸ್ ಮಸಾಲ ಗ್ರೇವಿ ಮಾಡೋದು. ನಾವು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬಳಸಿ ಮಸಾಲ ಗ್ರೇವಿನ ನಮ್ಮ ಹಳ್ಳಿ ಸ್ಟೈಲಲ್ಲಿ ಮಾಡಿದ್ದೀವಿ ಅಂತ ನೋಡ್ಕೊಂಡ್ರಲ್ಲ, ಒಂದ್ಸಲ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ, ಮತ್ತೆ ಮತ್ತೆ ಮಾಡಿಕೊಂಡು ತಿನ್ನಬೇಕು ಅಂತೀರಾ. ಹಾಗಾಗಿ once again try the this recipe.
Super ಆಗಿತ್ತು ರಿಯಲಿ.
ಜಾಸ್ತಿ
ಹ್ಮ್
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 ನೀರು.
ಹ್ಮ್
ಹ್ಮ್.
ಹ್ಮ್
ಹ್ಮ್.
ಮಸಾಲ
ಸೂಪರ್ ಆಗಿತ್ತು ರಿಯಲಿ. ಪಾಪ.
ಅದು ಸಾಕು, ಜಾಸ್ತಿ ಇಲ್ಲ ನಾನು. ಹ್ಞೂ. ಇಲ್ಲ.